ಆ ಸೆಕ್ಷನ್ ಟಾಪ್ ಬಂದುಬಿಟ್ಟು ಟಾಪಲ್ಲಿ 55 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. 55 ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ವೆಸ್ಟರ್ನ್ ಟಾಪಲ್ಲಿ ನಿಮಗೆ ಏನು ರೇಂಜಲ್ಲಿ ಬೇಕಾಗಿದೆ ಎಲ್ಲ ಪ್ರಾಡಕ್ಟ್ ಸಿಗ್ತವೆ. ಬಟ್ ಮೇನ್ ಮೋಟಿವ್ ಏನಿರೋದು ಮಾನ್ಸೂನ್ ಆಫರ್. ಆ ಸೀಸನಲ್ಲಿ ನಿಮಗೆ ಲಾಸ್ಟ್ 31 ತಾರೀಕು 31ಗೆ ನಿಮಗೆ ಲಾಸ್ಟ್ ಮಾನ್ಸೂನ್ ಆಫರ್ ಸಿಗ್ತವೆ. ಆ ಥರ ಪೀಸಸ್ ಫ್ಯಾಕ್ಟ್ರಿಯಿಂದ ಬರ್ತಾರೆ. ಅಜಿತ್ ಝೋನ್ದು ಟ್ಯಾಗ್ ಬರೀ ಆ ಥರ ಪೀಸಸ್ ಬರ್ತಾರೆ. ಕ್ವಾಂಟಿಟೀಸಲ್ಲಿ ಯಾವುದು ಕಸ್ಟಮರ್ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ. ಇವಾಗ ಟ್ರೆಡಿಷ್ನಲ್ ಮಾನ್ಸೂನ್ ಆಫರಲ್ಲಿ ಲಾಸ್ಟಲ್ಲಿ ನೀವು ನೋಡಿದರೆ ಆ ಥರ ಪಾರ್ಟಿ ವೇರ್ ಫುಲ್ ಸೀಕ್ವೆನ್ಸಲ್ಲಿ ಹೆವಿ ಪಾರ್ಟಿ ವೇರ್ ಸಾರೀಸ್ಗಳು ಡಿಮಾಂಡಲ್ಲಿ ಇದ್ದಾವೆ, ಅದು ಆಫರಲ್ಲಿ ಇದ್ದಾವೆ. ಯಾರಿಗೆ ಮಾನ್ಸೂನ್ ಆಫರ್ದು ವಿಡಿಯೋ ನೋಡಬೇಕಾಗಿದೆ, ಅಜಿತ್ ಝೋನ್ ಕನ್ನಡಲ್ಲಿ ಇದ್ದಾವೆ, ಅಜಿತ್ ಝೋನ್ ಮ್ಯಾನ್ ಯೂಟ್ಯೂಬ್ ಚಾನಲಲ್ಲಿ ಇದ್ದಾವೆ. ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಅಜಿತ್ ಝೋನ್ ಬೇಕಾಗಿದೆ, ಸಿಂಗಲ್ ಸಿಂಗಲ್ ಕಸ್ಟಮರ್ದು ಯಾವುದು ಹಂಗೆ ಇಲ್ಲ ನೋಡಿ. ನಾನಿಲ್ಲ, ಅದು ಬಿಲ್ ಹೇಳ್ತಾ ಇದ್ದಾರೆ ಕರ್ನಾಟಕ ಅಲ್ಲಿ, ಅದು ಬಿಹಾರ್, ಗುಜರಾತ್, ವೆಸ್ಟ್ ಬಂಗಾಲ್, ಬಿಹಾರ್, ಉತ್ತರಾಖಂಡ್, ಇಂಡಿಯಾ ಅಲ್ಲಿ ಯಾವುದು ಜಾಗ ಇಲ್ಲ. ಎವ್ರಿ ಒನ್ನಲ್ಲಿ, ಎವ್ರಿ ಒನ್ ಜಾಗ ಅಲ್ಲಿ, ಎವ್ರಿ ಒನ್ ಸ್ಟೇಟಲ್ಲಿ ಅಜಿತ್ ಝೋನ್ದು ಮಾಲ್ ಹೋಗ್ತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಮಾನ್ಸೂನ್ ಆಫರ್ಗೆ ನೀವು ತುಂಬ ಸ್ನೇಹ ಕೊಟ್ಟಿದ್ದೀರಾ ಮತ್ತು ತುಂಬ ಜನ ಅಲ್ಲಿ ಬಂದು ಪರ್ಚೇಸ್ ಮಾಡಿದ್ದಾರೆ, ತುಂಬ ಜನ ಆನ್ಲೈನ್ ಆರ್ಡರ್ ಕೊಟ್ಟಿದ್ದಾರೆ. ಪಾರ್ಸಲಿಂಗ್ ಹೆಂಗೆ ಹೋಗ್ತಾ ಇದೆ ಅದು ಎಲ್ಲ ತೋರಿಸ್ತಾ ಇದ್ದೀನಿ. ಅದು ಆದಮೇಲೆ ನಮ್ಮ ಹತ್ರ ಹೆಂಗೆ ಪ್ರೋಸೆಸ್ ಇರುತ್ತೆ, ಐಟಮ್ ತೆಗೆದ ಮೇಲೆ ಏನಾಗುತ್ತೆ, ಯಾವ ರೀತಿ ಪ್ಯಾಕಿಂಗ್ ಆಗುತ್ತೆ, ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ಸಿಂಪಲ್ ಸಿಂಪಲ್ ಕಾನ್ಸೆಪ್ಟಲ್ಲಿ ಇದ್ದಾವೆ. ಅದು ನೀವು ಯಾವುದು ಆರ್ಡರ್ ಕೊಟ್ಟ ಮೇಲೆ ನಮ್ಮದು ಬರೀ ಆ ಥರ ಪೀಸಸ್ ಫ್ಯಾಕ್ಟ್ರಿಯಿಂದ ಬರ್ತಾರೆ. ನೀವು ನೋಡ್ತಾ ಇದ್ದೀರಾ, ಆ ಥರ ಪೀಸಸ್ ಫ್ಯಾಕ್ಟ್ರಿಯಿಂದ ಬರ್ತಾರೆ. ಅಜಿತ್ ಝೋನ್ದು ಟ್ಯಾಗ್ ಬರೀ ಆ ಥರ ಪೀಸಸ್ ಬರ್ತಾರೆ. ಕ್ವಾಂಟಿಟೀಸಲ್ಲಿ ಯಾವುದು ಕಸ್ಟಮರ್ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಆ ಥರ 100 100 200 200 500 500 ಪೀಸ್ ಸೆಲ್ ಔಟ್ ಮಾಡ್ತಾರೆ. ಸ್ಯಾಂಪಲಿಂಗ್ ಆದಮೇಲೆ ಅಲ್ಲಿಂದ ರೆಡಿ ಆಗುತ್ತೆ. ಈ ಕಡೆ ಪ್ಯಾಕಿಂಗ್ ಸಿಸ್ಟಮ್ ಎಲ್ಲ ಇದ್ದಾವೆ. ಈ ಕಡೆ ತೆಗೆದ್ಬಿಟ್ಟು ಎಲ್ಲ ಯಾವುದು ನೀವು ಪ್ರಾಡಕ್ಟ್ ನೋಡ್ತೀರಾ, ಇಲ್ಲ ಹಂಗೆ ಇಲ್ಲ, ಯಾವುದು ಪ್ರಾಡಕ್ಟ್ ನೋಡಿ ಕಾನ್ಸೆಪ್ಟ್ ಪ್ಯಾಕಿಂಗ್ ಹಂಗೆ ಆಗುತ್ತೆ. ಪ್ಯಾಟರ್ನ್ ಕಾನ್ಸೆಪ್ಟ್ ಎಲ್ಲ ಸೈಜ್ ವೈ ಇಟ್ಬಿಟ್ಟು ಅಲ್ಲಿಂದ ಚೆಕ್ ಆಗಿಬಿಟ್ಟು ಯಾವುದು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಬಿಲ್ಲಿಂಗ್ ಹೆಂಗೆ ಇರುತ್ತೆ ಆನ್ಲೈನ್ದು ಸಿಂಗಲ್ ಸಿಂಗಲ್ ಕಸ್ಟಮರ್ದು ಯಾವುದು ಹಂಗೆ ಇಲ್ಲ ನೋಡಿ. ಇವಾಗ ಅದು ಕರ್ನಾಟಕ, ನಾನಿಲ್ಲ, ಅದು ಬಿಲ್ ಹೇಳ್ತಾ ಇದ್ದಾರೆ ಕರ್ನಾಟಕ ಅಲ್ಲಿ, ಕರ್ನಾಟಕ ಹೋಗ್ತಾ ಇದೆ. ಅದು ಬಿಹಾರ್, ಗುಜರಾತ್, ವೆಸ್ಟ್ ಬಂಗಾಲ್, ಬಿಹಾರ್, ಉತ್ತರಾಖಂಡ್, ಇಂಡಿಯಾ ಅಲ್ಲಿ ಯಾವುದು ಜಾಗ ಇಲ್ಲ. ಎವ್ರಿ ಒನ್ನಲ್ಲಿ, ಎವ್ರಿ ಒನ್ ಜಾಗ ಅಲ್ಲಿ, ಎವ್ರಿ ಒನ್ ಸ್ಟೇಟಲ್ಲಿ ಅಜಿತ್ ಝೋನ್ದು ಮಾಲ್ ಹೋಗ್ತಾ ಇದೆ. ಯಾವುದು ಪ್ರಾಡಕ್ಟ್ ನೋಡ್ತೀರಾ, ಈ ಕಡೆ ನೀವು ಸಾರೀಸ್ ಎಲ್ಲ ನೋಡ್ತಾ ಇದ್ದೀರಾ. ಸಾರೀಸಲ್ಲಿ ಪಾರ್ಟಿ ವೇರ್ ಮತ್ತು ಆ ಥರ ಸಿಂಪಲ್ ಸೋಬರ್ ಡಿಸೈನರ್ ಮತ್ತು ಪ್ಯಾಟರ್ನಿ ಗುಜರಾತಿ ಯಾವ ಸಿಲ್ಕ್ ಬೇಸ್ ಮೇಲೆ ಬೇಕಾಗಿದೆ, ಯಾವ ಥರ ಪ್ಯಾಟರ್ನ್ಸ್ ನಿಮಗೆ ಬೇಕಾಗಿದೆ, ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ತವೆ. ಇವಾಗ ಟ್ರೆಡಿಷ್ನಲ್ ಮಾನ್ಸೂನ್ ಆಫರಲ್ಲಿ ಲಾಸ್ಟಲ್ಲಿ ನೀವು ನೋಡಿದರೆ ಆ ಥರ ಪಾರ್ಟಿ ವೇರ್ ಫುಲ್ ಸೀಕ್ವೆನ್ಸಲ್ಲಿ ಹೆವಿ ಪಾರ್ಟಿ ವೇರ್ ಸಾರೀಸ್ಗಳು ಡಿಮಾಂಡಲ್ಲಿ ಇದ್ದಾವೆ, ಅದು ಆಫರಲ್ಲಿ ಇದ್ದಾವೆ. ಯಾರಿಗೆ ಮಾನ್ಸೂನ್ ಆಫರ್ದು ವಿಡಿಯೋ ನೋಡಬೇಕಾಗಿದೆ, ಅಜಿತ್ ಝೋನ್ ಕನ್ನಡಲ್ಲಿ ಇದ್ದಾವೆ, ಅಜಿತ್ ಝೋನ್ ಮ್ಯಾನ್ ಯೂಟ್ಯೂಬ್ ಚಾನಲಲ್ಲಿ ಇದ್ದಾವೆ. ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಅಜಿತ್ ಝೋನ್ ಬೇಕಾಗಿದೆ ಎಲ್ಲರಲ್ಲಿ ನಿಮಗೆ ಸಿಗುತ್ತೆ. ಓವರಾಲ್ 5 ಲೈವ್ ಅಜಿತ್ ಸರ್ದು ಆಗಿದೆ, 5 ಪ್ರಾಡಕ್ಟಲ್ಲಿ ಲೈವ್ ಸೆಷನ್ ನಡೀತಾ ಇದೆ, ಆಫರ್ ನಡೀತಾ ಇದೆ. Gown, crop tops, unstitch dress material, kids wear, kurtis, ಯಾವ ಯಾವ ಪ್ರಾಡಕ್ಟಲ್ಲಿ ಬೇಕಾಗಿದೆ ಎಲ್ಲ. ಆ ಲಾಸ್ಟ್ ಡೇ ನಿಮಗೆ ಲೆಹಂಗಾಸ್ದು, ಬ್ರೈಡಲ್ ಲೆಹಂಗಾಸ್ದು ವಿಡಿಯೋ ಅಪ್ಲೋಡ್ ಆಗಿದೆ. ಯಾವ ಥರ ಇದ್ದಾವೆ ಸಿಸ್ಟಮ್ ಪ್ಯಾಕಿಂಗಲ್ಲಿ, ಕಾನ್ಸೆಪ್ಟ್ ವೈಸ್ ಯಾವ ಕಡೆ ನೀವು ನೋಡ್ತೀರಾ, ಈ ಕಡೆ ನೋಡ್ತೀರಾ ಕಸ್ಟಮರ್ಗಳು ಇದ್ದಾವೆ, ಈ ಕಡೆ ಕಸ್ಟಮರ್ಗಳು ಇದ್ದಾವೆ, ಈ ಕಡೆ ಪರ್ಚೇಸಿಂಗ್ ಫುಲ್ ಇದ್ದಾವೆ. ಯಾವ ಕಡೆ ನೋಡ್ತೀರಾ ಅಂದರೆ ಪರ್ಚೇಸಿಂಗ್ ಇದ್ದಾವೆ. ಯಾಕೆ ಜನ ಆ ಸೀಸನಲ್ಲಿ ಜನ ಹೇಳ್ತಾರೆ ಕಸ್ಟಮರ್ಗಳು ಇಲ್ಲ, ಬಟ್ ಅಜಿತ್ ಝೋನಲ್ಲಿ ಇದ್ದಾವೆ. ಅಜಿತ್ ಝೋನಲ್ಲಿ ಯಾವುದು ಕೌಂಟರಲ್ಲಿ ನೋಡ್ತೀರಿ, ಎಲ್ಲ ಕೌಂಟರಲ್ಲಿ ಕಸ್ಟಮರ್ಗಳು ಸಿಗ್ತವೆ. ಆ ಸೆಕ್ಷನ್ ಟಾಪ್ ಬಂದುಬಿಟ್ಟು ಟಾಪಲ್ಲಿ 55 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. 55 ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ವೆಸ್ಟರ್ನ್ ಟಾಪಲ್ಲಿ ನಿಮಗೆ ಏನು ರೇಂಜಲ್ಲಿ ಬೇಕಾಗಿದೆ ಎಲ್ಲ ಪ್ರಾಡಕ್ಟ್ ಸಿಗ್ತವೆ. ಬಟ್ ಮೇನ್ ಮೋಟಿವ್ ಏನಿರೋದು ಮಾನ್ಸೂನ್ ಆಫರ್. ಆ ಸೀಸನಲ್ಲಿ ನಿಮಗೆ ಲಾಸ್ಟ್ 31 ತಾರೀಕು 31ಗೆ ನಿಮಗೆ ಲಾಸ್ಟ್ ಮಾನ್ಸೂನ್ ಆಫರ್ ಸಿಗ್ತವೆ. ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಇಲ್ಲಾಂದರೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಮಿನಿಮಮ್ ಆರ್ಡರ್ 15,000 to 20,000 ಇರುತ್ತೆ. ಆ ಆರ್ಡರ್ ಕೊಟ್ಬಿಟ್ಟು ನೀವು ನಿಮ್ಮ ಬಿಸ್ನೆಸ್ ರನ್ ಮಾಡ್ಬೋದು. ಬಟ್ ಆ 101% ನೋಡಿ, ಮಾನ್ಸೂನ್ ಆಫರ್ ಅಂದರೆ ಲಿಮಿಟೆಡ್ ಸ್ಟಾಕ್ ಇರೋದು, around of 60 to 70% off catalogue ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಏನೇನು ಪ್ರಾಡಕ್ಟಲ್ಲಿ ಅಜಿತ್ ಝೋನ್ ಡೀಲ್ ಮಾಡ್ತಾ ಇದ್ದಾರೆ. ನಮಸ್ಕಾರ.